ಈ ಭಾಗದ ಆನೇಕಲ್ ಭಾಗದ ಎಲ್ಲ ನಾಗರಿಕರು ನ್ಯಾಯ ಕೊಡಿಸುವಂಥದ್ದನ್ನ, ಸರ್ವತೋಮುಖ ಕೆಲಸ ಮಾಡುವಂಥದ್ದನ್ನ ಜೊತೆ ಜೊತೆಲಿ ಮಾಡ್ತೀವಿ ಅಂತ ಹೇಳಿ. ಆಡಳಿತ ಪಕ್ಷ ಕಾಂಗ್ರೆಸ್ ಇದೆ. ಈ ಭಾಗದ ಶಾಸಕರಾದಂಥವ್ರು ಜವಾಬ್ದಾರಿ ಕಣ್ಣು ಮುಚ್ಕೊಂಡಿದ್ದಾರೆ ಅಂದ್ಕೊಳ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ನೋಡೋಣ. ಇನ್ನೂ ಸ್ವಲ್ಪ ಮಳೆ ಈಗ ತಾನೇ ಸ್ಟಾರ್ಟ್ ಆಗಿದೆ. ಅವ್ರು ಎಚ್ಚೆತ್ಕೊಂಡು ರಸ್ತೆಗಳಿಗೆ, ಜನಗಳಿಗೆ, ಮತ ಹಾಕ್ದಂಥವ್ರಿಗೆ ನಾಲ್ಕು ಸಾವಿರ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಓಟಿರುವಂಥ ಆನೇಕಲ್ ಕ್ಷೇತ್ರ ನಾವು ಸಮಾಧಾನವಾಗಿ ಮಾಡಲಿ, ಮಾಡುವಂಥ ಕೆಲಸಕ್ಕೆ ತೊಂದರೆ ಕೊಡಬಾರ್ದು ಅಂತ ಸಮಾಧಾನವಾಗಿದ್ದೀವಿ. ಇದು ಹಿಂಗೆ ಮುಂದುವರೆದ ಭಾಗವಾದರೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ವಿರೋಧ ಪಕ್ಷವಾಗಿ ಅವ್ರನ್ನ ಕೇಳುವಂಥ ಸಮಯ ಬರ್ತೈತೆ. ಅವ್ರ ವಿರುದ್ಧವಾಗಿ ಪ್ರತಿಭಟನೆಯನ್ನು ಮಾಡ್ತೀವಿ, ರೋಡಲ್ಲೂ ಕುತ್ಕೊಳ್ತೀವಿ.
ಒಳಚರಂಡಿ
ನಾವು ವಿರೋಧ ಪಕ್ಷದ ಇದರಲ್ಲಿದ್ದೀವಿ. ಆಡಳಿತ ಪಕ್ಷ ಕಾಂಗ್ರೆಸ್ ಇದೆ. ಈ ಭಾಗದ ಶಾಸಕರಾದಂಥವ್ರು ಜವಾಬ್ದಾರಿ ಕಣ್ಣು ಮುಚ್ಕೊಂಡಿದ್ದಾರೆ ಅಂದ್ಕೊಳ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ನೋಡೋಣ. ಇನ್ನೂ ಸ್ವಲ್ಪ ಮಳೆ ಈಗ ತಾನೇ ಸ್ಟಾರ್ಟ್ ಆಗಿದೆ. ಅವ್ರು ಎಚ್ಚೆತ್ಕೊಂಡು ರಸ್ತೆಗಳಿಗೆ, ಜನಗಳಿಗೆ, ಮತ ಹಾಕ್ದಂಥವ್ರಿಗೆ ನಾಲ್ಕು ಸಾವಿರ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಓಟಿರುವಂಥ ಆನೇಕಲ್ ಕ್ಷೇತ್ರ ನಾವು ಸಮಾಧಾನವಾಗಿ ಮಾಡಲಿ, ಮಾಡುವಂಥ ಕೆಲಸಕ್ಕೆ ತೊಂದರೆ ಕೊಡಬಾರ್ದು ಅಂತ ಸಮಾಧಾನವಾಗಿದ್ದೀವಿ. ಇದು ಹಿಂಗೆ ಮುಂದುವರೆದ ಭಾಗವಾದರೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ವಿರೋಧ ಪಕ್ಷವಾಗಿ ಅವ್ರನ್ನ ಕೇಳುವಂಥ ಸಮಯ ಬರ್ತೈತೆ. ಅವ್ರ ವಿರುದ್ಧವಾಗಿ ಪ್ರತಿಭಟನೆಯನ್ನು ಮಾಡ್ತೀವಿ, ರೋಡಲ್ಲೂ ಕುತ್ಕೊಳ್ತೀವಿ.
ಒಳಚರಂಡಿ ಮತ್ತು ಅಸಮರ್ಪಕ ವೈಜ್ಞಾನಿಕ ಏನು ಒಳಚರಂಡಿಗಳು ಎಲ್ಲ ನೀರು ತುಂಬಿ ಎಲ್ಲ ರೋಡಿಗೆ ಬರ್ತಾ ಇದೆ. ಶಾಲಾ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ.
ಮಾಧ್ಯಮ ಮಿತ್ರರಿಗೆಲ್ಲ ಗೊತ್ತಿದೆ, ಈಗ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯನ ಸರ್ಕಾರ ಏನಾಗ್ತಾ ಇದೆ ನಮ್ಮೆಲ್ರಿಗೂ ಗೊತ್ತಿದೆ. ಪೇಮೆಂಟ್ ಮಾಡೋ ಬಸ್ ಬಸ್ಸು ಡ್ರೈವರ್ಗಳಿಗೆ, ಕಂಡಕ್ಟರ್ಗಳಿಗೆ, ನೌಕರರಿಗೆ ಪೇಮೆಂಟ್ ಮಾಡುವಂಥದ್ದಕ್ಕೆ ದುಡ್ಡಿಲ್ಲ. ಎಲ್ಲ ಬಿಟ್ಟಿ ಭಾಗ್ಯ, ಫ್ರೀ ಸರ್ವಿಸ್ ಅಂತೇಳಿ ಎಲ್ಲ ಹಣನೂ ಪಾಲಾಗಿದೆ. ಖಜಾನೆ ಖಾಲಿ ಆಗಿದೆ. ಖಜಾನೆ ಖಾಲಿ ಆಗಿರೋದ್ರಿಂದ ಯಾವ ಡೆವಲಪ್ಮೆಂಟ್ ಕೆಲಸನೂ ಆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ಅದು ಇದು ಇನ್ನೊಂದು ಮತ್ತೊಂದು ನಾಳೆ ಇವತ್ತು ಅಂತ ಸುಳ್ಳು ಪಳ್ಳು ಹೇಳ್ಕೊಂಡು ತಿರುಗ್ತಾರೆ. ಇದು ತುಂಬ ದಿನ ನಡೆಯಲ್ಲ. ಅದು ಶಾಶ್ವತವಾಗಿ ಬಗೆಹರಿಯುವಂಥ ಕೆಲಸ ಇನ್ನು ಸ್ವಲ್ಪ ದಿನದಲ್ಲಿ ಆಗ್ತೈತೆ. ಈಗಾಗಲೇ ಹಗರಣಗಳ ಮೇಲೆ ಹಗರಣ, S C S T S P T, Valmiki ಹಗರಣ, ಮೂಡ ಹಗರಣ, ಈಗ ಈ ಮೊನ್ನೆ ಎಲ್ಲ ಮೈಸೂರು ಚಲೋ ಕಾರ್ಯಕ್ರಮ ಸಹ ಆಗಿದೆ. ಸಿದ್ದರಾಮಯ್ಯನವರೇ ಒಪ್ಕೊಂಡವ್ರೆ ಸದನದಲ್ಲಿ, ನಾವು ನೂರ ಎಂಬತ್ತೊಂಬತ್ತು ಕೋಟಿ ಅಲ್ಲ ಎಂಬತ್ತು ಕೋಟಿ ಅಂತ. ದುಡ್ಡು ಖಜಾನಲ್ಲೇ ಇಲ್ಲ, ಇವ್ರು ಲೂಟಿ ಮಾಡುವಂಥದ್ದೇ ಆಗೈತೆ. ಇನ್ನು ಡೆವಲಪ್ಮೆಂಟ್ ಮಾಡೋದು ಹೆಂಗಿದೆ? ಎಲ್ಲ ನಾವೆಲ್ಲ ಕುತ್ಕೊಂಡು ಮಾತಾಡ್ತೀವಿ. ಎಲ್ಲ ನಮ್ಮ ನಾಯಕರೆಲ್ಲ ಕುತ್ಕೊಂಡು ನಾರಾಯಣ ಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಮಾತಾಡಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ. ಈ ಭಾಗದ ಆನೇಕಲ್ ಭಾಗದ ಎಲ್ಲ ನಾಗರಿಕರು ನ್ಯಾಯ ಕೊಡಿಸುವಂಥದ್ದನ್ನ, ಸರ್ವತೋಮುಖ ಕೆಲಸ ಮಾಡುವಂಥದ್ದನ್ನ ಜೊತೆ ಜೊತೆಲಿ ಮಾಡ್ತೀವಿ ಅಂತ ಹೇಳ್ತೀವಿ, ಹೇಳಲಿಕ್ಕೆ ಬಯಸ್ತೇವೆ.